ಚಳಿಗಾಲದ ಅಧಿವೇಶನಕ್ಕೆ ಸಿದ್ಧವಾದ ಸುವರ್ಣಸೌಧ. ನಾಡಿನ ಪತ್ರಕರ್ತರ ಮೂಲ ಬೇಡಿಕೆಗಳಿಗೆ ಆಗ್ರಹಿಸಿ ಪ್ರತಿಭಟನೆ. ಆರ್ಎನ್ಐ ಹೊಂದಿರುವ ಪತ್ರಕರ್ತರಿಗೆ ವಿಧಾನಸೌಧ, ವಿಕಾಸಸೌಧ ಪ್ರವೇಶಕ್ಕೆ ಅವಕಾಶ ಕೊಡಬೇಕು. ಸರ್ಕಾರಿ ಬಸ್ಗಳಲ್ಲಿ ಪ್ರತಿಯೊಬ್ಬ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ನೀಡಬೇಕು. ಪತ್ರಕರ್ತರ ರಕ್ಷಣಾ ಕಾಯ್ದೆ ಆರ್ಎನ್ಐ ಹೊಂದಿದಂತಹ ಎಲ್ಲಾ ಪತ್ರಕರ್ತರಿಗೂ ವೃತ್ತಿ ಸಂಬಂಧಿಸಿದಂತಹ ಚಟುವಟಿಕೆಗಳಿಗೆ ರಾಜ್ಯಾದ್ಯಂತ ಓಡಾಡಲು ಉಚಿತ ಬಸ್ ಪಾಸ್ ನೀಡಬೇಕು.
ಮಾಡ್ತಾ ಇದ್ದೀನಿ. ಕೇವಲ ಮಾಡ್ತಾ ಇದ್ದೀನಿ. ಕೇವಲ ನಾವು 10,000 ಪತ್ರಕರ್ತರು ಏನಿದ್ದೀವಿ, ಜಿಲ್ಲೆಯಾದ್ಯಂತ ಓಡಾಡಲು ಕೇವಲ 30 ಕೋಟಿ ಬೇಕು ಸಾಕು ನಮಗೆ.
ಇನ್ನಿತರ ಪ್ರಮುಖ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ದಿನಾಂಕ 15-12-2025ರಂದು ಧರಣಿ ಪ್ರತಿಭಟನೆ. ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಎಲ್ಲಾ ಪತ್ರಕರ್ತರಿಗೂ ವೃತ್ತಿ ಸಂಬಂಧಿಸಿದಂತೆ ಚಟುವಟಿಕೆಗಳಿಗೆ ರಾಜ್ಯಾದ್ಯಂತ ಓಡಾಡಲು ಉಚಿತ ಬಸ್ ಪಾಸ್, ಪತ್ರಕರ್ತರ ಮಾಶಾಸನ ನಿಯಮಗಳನ್ನು ಸರಳೀಕರಿಸಿ ಸಂಕಷ್ಟದಲ್ಲಿರುವ ಹಿರಿಯ ಪತ್ರಕರ್ತರಿಗೆ ಸರ್ಕಾರ ನೆರವಾಗಬೇಕು. ಪತ್ರಕರ್ತರು ಕರ್ತವ್ಯ ನಿರ್ವಹಿಸುವಾಗ ಸಹಜ ಅಥವಾ ಅಪಘಾತದಿಂದ ಮೃತಪಟ್ಟರೆ ಆ ಪತ್ರಕರ್ತರ ಕುಟುಂಬಕ್ಕೆ ಸರ್ಕಾರದಿಂದ 10 ಲಕ್ಷ ರೂಪಾಯಿಗಳ ಪರಿಹಾರ ಒದಗಿಸಬೇಕು. ವಾರ್ತಾ ಇಲಾಖೆಯಲ್ಲಿ ಪ್ರಸ್ತುತ ಖಾಲಿ ಇರುವ 300ಕ್ಕೂ ಅಧಿಕ ಸಿಬ್ಬಂದಿ ವರ್ಗದವರನ್ನು ಸರ್ಕಾರ ಕೂಡಲೇ ನೇಮಕಗೊಳಿಸಬೇಕು ಹಾಗೂ ಇನ್ನಿತರ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ನಮ್ಮ ಸಂಘಟನೆ ವತಿಯಿಂದ ದಿನಾಂಕ 15-12-2025ರಂದು ಸುವರ್ಣಸೌಧದ ಮುಂಭಾಗದಲ್ಲಿ ಧರಣಿ ಪ್ರತಿಭಟನೆ ನಡೆಸಲಾಗುತ್ತದೆ.
ಆ 30 ಕೋಟಿ ಖರ್ಚು ಮಾಡೋಕೆ ಹಿಂದೆ ಮುಂದೆ ಮಾಡುವಂತಹ ಇವತ್ತು ಸಿದ್ದರಾಮಯ್ಯನವರು ಯಾವ ರೀತಿ ಸಾಮಾಜಿಕ ಅಧಿಕಾರ ಅಂತ ಇವತ್ತು ನಮ್ಮ ಕಾ.ನಿ.ಪ ಧ್ವನಿ ಪ್ರಶ್ನೆ ಮಾಡ್ತಾ ಇದೆ.
ಆತ್ಮೀಯ ಕರ್ನಾಟಕ ಸಮಸ್ತ ಮಾಧ್ಯಮ ಮಿತ್ರರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ bangale ಮಲ್ಲಿಕಾರ್ಜುನಾದ ನಾನು ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿ ಮಾಡುವುದೇನೆಂದರೆ, ಇದೇ ತಿಂಗಳು ಡಿಸೆಂಬರ್ 15 ನಮ್ಮ ಕಾ.ನಿ.ಪ ಧ್ವನಿ ವತಿಯಿಂದ ಪತ್ರಕರ್ತರ ಪ್ರಮುಖ ಮೂಲಭೂತ ಬೇಡಿಕೆಗಳಿಗೆ ವಿಚಾರವಾಗಿ ಒಂದು ದಿನದ ಧರಣಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಿದ್ದೇನೆ. ಈ ಒಂದು ಪ್ರತಿಭಟನೆಯ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪದಾಧಿಕಾರಿಗಳು, ಸಮಸ್ತ ಸದಸ್ಯರು, ಜೊತೆಗೆ ನಾಡಿನ ಪತ್ರಕರ್ತರು ಭಾಗವಹಿಸಿ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಬೇಕಂದ್ಬಿಟ್ಟು ತಮ್ಮೆಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೇನೆ. ಬಹಳಷ್ಟು ನೋವಿನ ವಿಚಾರ ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನು ಅನೇಕ ಜನ ಬಹಳಷ್ಟು ರೀತಿ ಬಿಂಬಿಸ್ತಾ ಇದ್ದಾರೆ. ಸಾಮಾಜಿಕ ಅಧಿಕಾರ, 16 ಬಜೆಟ್ ಮಂಡಿಸಿದಂತ ವೀರ ಶೂರ ಆರ್ಥಿಕ ತಜ್ಞ, ನಿಜವಾಗೂ ಇವ್ಯಾವೂ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ಪತ್ರಕರ್ತರನ್ನೇ ಕಡೆಗಣಿಸಿ ಪತ್ರಕರ್ತರಿಗೆ ಕನಿಷ್ಠ ಮೂಲಭೂತ ಸೌಕರ್ಯ ಒದಗಿಸಕ್ಕೆ ಸಿದ್ದರಾಮಯ್ಯ ಕೈಲಿ ಆಗ್ತಾ ಇಲ್ಲ. ಇವ್ರು ಯಾವ ಮುಖ್ಯಮಂತ್ರಿ ರೀ? ಸಿದ್ದರಾಮಯ್ಯ ಏನು ಅವ್ರ ಮನೆ ಆಸ್ತಿ ಕೊಡ್ತಾರ? ನಮ್ಮ ಸಾರ್ವಜನಿಕರ ದುಡ್ಡು ತಗೊಂಡು ನಮ್ಮ ಪತ್ರಕರ್ತರಿಗೆ ಕೇವಲ ಇರೋದು 10,000 ಪತ್ರಕರ್ತರಿಗೆ ಒಂದು ಉಚಿತ ಬಸ್ ಜಿಲ್ಲಾ ಮಟ್ಟದಲ್ಲಿ ಓಡಾಡಕ್ಕೆ 30,000 ಏನು ಇವತ್ತು ಸ್ಯಾಂಕ್ಷನ್ ಮಾಡಿದಾರಲ್ಲ ಗ್ರಾಮಾಂತರಕ್ಕೆ, ಅದಕ್ಕೆ ನೂರಾರು ಮಾನದಂಡ, ಕಾಯಂ ನೇಮಕಾತಿ ಬೇಕು, ಇನ್ನೊಂದು ಮತ್ತೊಂದು ಬೇಕು, ಮತ್ತೆ ಇವೆಲ್ಲ ಯಾಕೆ ಬೇಕ್ರಿ? ಇವತ್ತು ಮಹಿಳೆಯರಿಗೆ ಕೊಟ್ಟು ರಾಜ್ಯ ಮಟ್ಟದಲ್ಲಿ ಇವತ್ತು ನೂರಾರು ಕೋಟಿ ವ್ಯಯಿಸ್ತಾರಲ್ರಿ, ನಾಚಿಕೆ ಆಗಲ್ಲೇನ್ರಿ ನಿಮಗೆ? ಪತ್ರಕರ್ತರು ಇವತ್ತೇನು ನಾವು ನಮ್ಮ ಹೆಂಡತಿ ಮನೆಗೆ, ನಮ್ಮ ಅತ್ತೆ ಮಾವನ ಮನೆಗೆ ಹೋಗಿ ಕೇಳ್ತಾ ಇಲ್ಲ ಸಿದ್ದರಾಮಯ್ಯ ಅವರೇ ನಿಮಗೆ. ಇವತ್ತು ಸರ್ಕಾರದ ಕಾರ್ಯವೈಖರಿ ಸಾರ್ವಜನಿಕರ ಸರ್ಕಾರದ ಮಟ್ಟ ಮುಟ್ಸಕ್ಕಾಗಿ ಓಡಾಡ್ತಾ ಇದೀವಿ. ಅನ್ಯಾಯ ಅಕ್ರಮಗಳ ವಿರುದ್ಧ ಜನತೆ ಧ್ವನಿಯಾಗಿ ನಾವು ಪತ್ರಕರ್ತರ ಕೆಲಸ ಮಾಡ್ತಾ ಇದೀವಿ. ಇದು ನಿಮಗೆ ಮನವರಿಕೆ ಆಗದೆ ಇದ್ರೆ ಏನ್ ಮಾಡಕ್ಕಾಗುತ್ತೆ ಸಿದ್ದರಾಮಯ್ಯ ಅವರೇ? 7.5 ವರ್ಷದಿಂದ ಮುಖ್ಯಮಂತ್ರಿ ಸ್ಥಾನದಲ್ಲಿ ಅನುಭವಿಸಿರಂತ ನೀವು ಅನೇಕ ಇವತ್ತು MLA ಇಂದು ಅಪೋಸಿಷನ್ ಪಾರ್ಟಿಯಿಂದ ಬಹಳಷ್ಟು ಅನುಭವಿಸಿದ್ರಿ. ನೋಡ್ರಿ ಸಿದ್ದರಾಮಯ್ಯ ಅವರೇ, ನೀವು ಕೋಟಿಗಟ್ಟಲೆ ಇರ್ಬೋದು, ಅಧಿಕಾರಿ ಇರ್ಬೋದು, ನಾನೊಬ್ಬ ಸಾಮಾನ್ಯ ಒಂದು ಪತ್ರ ಅಧ್ಯಕ್ಷ ಇರ್ಬೋದು. ಇವತ್ತು ನಾನು ಊಟ ಮಾಡೋದೇ ನೀನು ಅನುಭವಿಸೋದು ಇಷ್ಟೇ ಬಿಟ್ರೆ, ಇವತ್ತು ಟೈಮ್ ಬಂತಂದ್ರೆ ನಾನು ಅಲ್ಲಿಗೆ ಹೋಗ್ತೀನಿ, 3 ಅಡಿ 6 ಅಡಿ ನೀನು ಹೋಗ್ತೀಯ. ಇರೋದ್ರೊಳಗಡೆ ನಾಲ್ಕು ಒಳ್ಳೆ ಕೆಲಸ ಮಾಡೋಣ. ಪತ್ರಕರ್ತರಿಗೆ ನೀವು ಮಾಡಕ್ ಆಗದೆ ಇದ್ರೆ ಇನ್ಯಾರಿಗೆ ನೀವು ಮಾಡ್ತೀರಂತ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಒಂದು ಜುಲೈ 15ಕ್ಕೆ ನಾವು ಎಲ್ಲ ರೀತಿಯಿಂದ ಬರ್ತಾ ಇದೀವಿ. ದಯಮಾಡಿದ್ರೆ ಈ ಸಂದರ್ಭದಲ್ಲಿ ನಿಮಗೆ ವಿನಯಪೂರ್ವಕ ವಿನಂತಿ ಮಾಡ್ತಾ ಇದ್ದೇನೆ, ಆದಷ್ಟು ಶೀಘ್ರ. ಇವತ್ತು ನೋಡಿ, ಕೆಲ್ಸಕ್ಕೆ ಬಾರ್ದವರೆಲ್ಲ ಇವತ್ತು ವಿಧಾನಸೌಧದಾಗೆ ಆ ರೀತಿ ರಾರಾಜಿಸ್ತಾರೆ ಹೋಗ್ತಾರೆ. ಪತ್ರಕರ್ತರು ಏನ್ರಿ ಪಾಪ ಮಾಡಿದ್ದಾರೆ? ಪತ್ರಕರ್ತರಿಗೆ ಯಾಕ್ರಿ ವಿಧಾನಸೌಧ ವಿಕಾಸಸೌಧ ನೀವು ಮುಕ್ತ ಅವಕಾಶಕ್ಕೆ ಅನುಕೂಲ ಮಾಡ್ತಾ ಇಲ್ಲ? ನಮಗೇನ್ ಬೇಕು? ನಿಮಗೆ ಲೈಸೆನ್ಸ್ ಬೇಕಲ್ಲ, ನಮ್ದು RNA number ತಗೊಳ್ರಿ, ನೋಂದಣಿಕ ಬರ್ಕೊಂಡ್ಬಿಟ್ಟು ಎಂಟ್ರಿ ಮಾಡಿ ಬಿಡ್ರಿ. ಇವತ್ತು ವಕೀಲರುಗಳಿಗೆ ಅವ್ರ ಎನ್ರೋಲ್ಮೆಂಟ್ ಹೆಂಗ್ ತಗೊಂತೀರೋ, ನಮ್ಮ ಪತ್ರಕರ್ತರದ್ದು RNA number ತಗೊಂಡ್ಬಿಟ್ಟು ಬಿಡೋದು ಕಲೀರಿ. ಅದು ಬಿಟ್ಟು ಒಂದು ಕಣ್ಣಿಗೆ ಎಣ್ಣೆ ಬೆಣ್ಣೆ ಇವು ಹೆಚ್ಚು ದಿನ ನಡೆಯಲ್ಲ. ಮುಂದಿನ ದಿನ ಸಮಗ್ರವಾಗಿ ಕಾನೂನು ಹೋರಾಟ ನಡೀತೈತೆ. ಇವತ್ತು ವಕೀಲರು ಹೋರಾಟ ಮಾಡಿದ್ರೆ ಅವ್ರಿಗೆ ಕೊಟ್ಟಿದ್ರಿ ಪತ್ರ ಯಾವ್ದು ವಕೀಲರ ರಕ್ಷಣೆಗೆ ಸಂತೋಷ. ಪತ್ರಕರ್ತರು ಏನ್ರಿ ಪಾಪ ಮಾಡಿ, ನಾವು ಕೇಳಕ್ಕಿಂತ ಮುಂಚೆ ನೀವು ಕೊಡಬೇಕು. ಕೊಡಕ್ಕಾಗದಿದ್ರೆ ಇನ್ನೆಂತ ಸರ್ಕಾರ ರೀ ನೀವು? ಇವತ್ತು ಸಿದ್ದರಾಮಯ್ಯ ನಿಮ್ಮ ಆಫೀಸು ಬರೇ ಟೀ ಕಾಫಿಗೆ ಒಂದು ದಿನಕ್ಕೆ 12 ಲಕ್ಷ ಖರ್ಚು ಮಾಡ್ತೀರಿ.
ಇವತ್ತು ಒಂದು ವರ್ಷಕ್ಕೆ ಬರೀ ಊಟ ತಿಂಡಿಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀರಿ. ಅದು ನಿಮ್ಮ ಮನೆಗಳು, ನೀವು ಸಂಪಾದಿಸಿದ ದುಡ್ಡಲ್ಲ, ನಮ್ಮ ಸಾರ್ವಜನಿಕ ದುಡ್ಡು. ಇದರಲ್ಲಿ 30 ಲಕ್ಷ ಕೊಡಕ್ ನೀವು ಮೀನಾಮೇಷ ಎಣಿಸ್ತಾನೆ, ಇನ್ಯಾವ ಮಾಡೋದು? ದಯಮಾಡಿ ನಾವು ನೀವು ಹೆಚ್ಚು ದಿನ ಎಷ್ಟು ದಿನ ಬರ್ತೀವಿ ಇರೋದ್ರೊಳಗಡೆ ಒಂದ್ ಒಳ್ಳೆ ಎಷ್ಟು ದಿನ ನೀವು ಅಧಿಕಾರದಲ್ಲಿ ಮುಂದುವರ್ತೀರೋ ಗೊತ್ತಿಲ್ಲ. ದಯಮಾಡಿ ಈ ಒಂದು ಮಾಧ್ಯಮ ಮುಖಾಂತರ ಮನವಿ ಮಾಡ್ತೇನೆ. ಈ ಅಧಿವೇಶನದಲ್ಲಿ ನಮ್ಮ ಮೂಲ ಬೇಡಿಕೆಗಳು ಏನಿದಾವೆ, ಉಚಿತ ಬಸ್ ಪಾಸ್ ಇರ್ಬೋದು, ವಿಧಾನಸೌಧ ಪ್ರವೇಶ ಇರ್ಬೋದು, ರಕ್ಷಣಾ ಕಾಯ್ದೆ ಇರ್ಬೋದು, ಜೀವ ವಿಮೆ ಇರ್ಬೋದು, ಇನ್ನಿತರ ಪ್ರಮುಖ ಬೇಡಿಕೆಗಳನ್ನು ದಯಮಾಡಿ ಅದನ್ನ ಪೂರೈಸಿದ್ರೆ ನೀವು ಕರ್ನಾಟಕದಲ್ಲಿ ಮಾಧ್ಯಮದ ರಾವಣ ಆಗ್ತೀರಿ, ಇಲ್ಲಾಂದ್ರೆ ಮಾಧ್ಯಮದ ರಾಮಯ್ಯ ಆಗ್ತೀರಿ. ಇಲ್ಲಾಂದ್ರೆ ಇಡೀ ರಾಜ್ಯಾದ್ಯಂತ ನಿಮ್ಮನ್ನ ಮಾಧ್ಯಮ ರಾವಣ, ಪತ್ರಕರ್ತರ ಪಾಲಿನ ರಾವಣ ಅಂತ ಇಡೀ ನಮ್ಮ ಪತ್ರಕರ್ತರು ಬಿಂಬಿಸ್ಬಿಟ್ಟು ನಿಮ್ಮ ಮುಖವಾಡವನ್ನು ರಾಜ್ಯದ ಮುಂದೆ ತಂದೇ ತರ್ತೀವಂತ ಹೇಳೋದ್ರ ಜೊತೆಗೆ ಸಿದ್ದರಾಮಯ್ಯ ತಿಳ್ಕೊಳ್ಳಿ, ಎಷ್ಟಿದ್ದರೇನು ಇಲ್ಲದಿದ್ದರೇನು, ದೇವರು ಹಾಜರಾತಿ ಕೂಗಿದ ಮೇಲೆ ಎಲ್ಲವನ್ನು ಬಿಟ್ಟು ಎಲ್ಲರನ್ನೂ ಬಿಟ್ಟು ಹೋಗಲೇಬೇಕು. ಅದಕ್ಕೂ ನೀನು ಹೊರತಲ್ಲ, ನಾನು ಹೊರತಲ್ಲ. ಮುನಿಸೇಕೆ ಮನವೇ, 4 ದಿನದ ಈ ಬದುಕೆಂಬ ಸಂತೆಯಲ್ಲಿ ಎಂಬ ಈ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳೋದ್ರ ಜೊತೆಗೆ ಸ್ಮಶಾನದಲ್ಲಿ ಹೂಗಳು ಗಮಗಮಿಸುತ್ತಿವೆ, ಆದರೆ ಊರು ತುಂಬ ನಾರುತ್ತಿದೆ ಕೊಳೆತ ಮನಸ್ಸುಗಳಿಂದ. ಆ ಕೊಳೆತ ಮನಸ್ಸುಗಳು ನೀನಾಗಲಿ ನಾನಾಗಲಿ ಇಂದಿಗೂ ಇನ್ನೆಂದಿಗೂ ನಾವು ಆಗಬಾರದೆಂಬ ಈ ಒಂದು ಪ್ರಾರ್ಥನೆಯ ಸವಿನಯದೊಂದಿಗೆ ಸಿದ್ದರಾಮಯ್ಯ ನಿಮಗೆ ವಿನಂತಿ ಮಾಡ್ತಾ ಇದ್ದೀನಿ. ದಯಮಾಡಿ ನಮ್ಮ ಮಾತಿಗೆ ಇದಿದ್ರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿದ್ರೆ ಕಾನೂನು ಸಮರದಲ್ಲಿ ಇಡೀ ಸರ್ಕಾರನ ಯಾವ ರೀತಿ ನಿದ್ದೆಗೆಡಿಸ್ಬೇಕು ನಮ್ಮ ಕಾ.ನಿ.ಪ ಧ್ವನಿ ಸಿದ್ಧವಾಗಿದೆ. ಇವತ್ತು ಬರೀ ರಾಜ್ಯ ಸರ್ಕಾರಕ್ಕಲ್ಲ, ಕೇಂದ್ರ ಸರ್ಕಾರಕ್ಕೂ ಚಾಟಿ ಮುಟ್ಟಿಸುವಂತ ಕೆಲಸ, ನಮ್ಮ ಮೂಲಭೂತ ಪಡೆಯುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ. ಈ ಸಂದರ್ಭದಲ್ಲಿ ಸಮಸ್ತ ನಾಡಿನ ಪತ್ರಕರ್ತರಿಗೆ ಕೊನೆಯದಾಗಿ ಇದೇ ತಿಂಗಳು ಡಿಸೆಂಬರ್ 15ರಂದು ಏನ್ ನಮ್ಮ ಒಂದು ಪ್ರಗತಿಪೂರ್ವಕ ಒಂದು ಹೋರಾಟ ಏನಿದೆ ಪತ್ರಕರ್ತರ ಮೂಲ ಬೇಡಿಕೆ, ದಯಮಾಡಿ ತಾವೆಲ್ಲರೂ ಬಂದು ಈ ಒಂದು ಹೋರಾಟದ ಯಶಸ್ವಿನಲ್ಲಿ ಭಾಗಿಗಳಾಗಬೇಕೆಂದ್ಬಿಟ್ಟು ನನ್ನ ಸವಿನಯ ಪ್ರಾರ್ಥನೆ.